ವೀಕ್ಷಕರೇ, ಇದು ನಟ ಶಿವರಾಜ್ ಕುಮಾರ್ ಅವರ ಮುಂಬರುವಂತಹ ಹೊಸ ಚಿತ್ರವೊಂದರ ಲುಕ್. ಈ ಒಂದು ಫೋಟೋ ಕಳೆದ ಕೆಲ ದಿನಗಳಿಂದ ಅಂತರ್ಜಾಲದ ತುಂಬಾ ಟ್ರೆಂಡ್ ಆಗ್ತಿದೆ. ಇದು ತೆಲಂಗಾಣದ ಎಂಎಲ್ಎ ಆದಂತ ಗುಮ್ಮಡಿ ನರಸಯ್ಯರವರ ರಾಜಕೀಯ ಬದುಕಿನ ಕಥೆಯನ್ನು ಆಧರಿಸಿ ತೆಗೆದಿರುವಂತ ಚಿತ್ರ. ಆಂಧ್ರದ ಒಬ್ಬ ರಾಜಕೀಯ ನಾಯಕರ ಕಥೆಯಲ್ಲಿ ಕನ್ನಡದ ನಟ ಆದಂತ ಶಿವಣ್ಣ ಅವರು ನಡೆಸ್ತಿರೋದು ಹಲವರಿಗೆ ಸೋಜಿಗದ ಸಂಗತಿ. ಆದ್ರೆ ಇಂಥ ಪ್ರಯತ್ನಗಳು ಕನ್ನಡದಲ್ಲಿ ಇದೆ ಮೊದಲೇನಲ್ಲ. ಇಂಥ ಪ್ರಯತ್ನಗಳು ಬಹಳ ಕಾಲದಿಂದನೂ ಕೂಡ ನಡೆದು ಬಂದಿದ್ದಾವೆ. ಕನ್ನಡ ನೆಲದ ಸಾಧಕರ ಬಗ್ಗೆ ಬೇರೆ ಭಾಷೆಯವರು ಚಿತ್ರ ತೆಗೆಯೋದು, ಅದರಂತೆ ಬೇರೆ ನೆಲದ ಗಣ್ಯರ ಬಗ್ಗೆ ನಾವು ಸಿನಿಮಾವನ್ನ ಮಾಡೋದು ಹೊಸದೇನಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿದಂತ ನಟ ಸೂರ್ಯರವರ ಹಿಟ್ ಚಿತ್ರ ಆದಂತ ಸುರರೈ ಪೊಟ್ರು ನಮ್ಮ ಹಾಸನದ ಗೋರೂರಿನವರಾದಂಥ ಕ್ಯಾಪ್ಟನ್ ಜಿ ಆರ್ ಗೋಪಿನಾಥ್ ರವರ ಹೋರಾಟವನ್ನು ಆಧರಿಸಿ ತಯಾರಾಗಿತ್ತು. ಇವರು ಏರ್ ಡೆಕ್ಕನ್ನ ಸಂಸ್ಥಾಪಕರು ಆಗಿದ್ದವರು. ಮುಂದೆ ಇದನ್ನ ಕಿಂಗ್ ಫಿಶರ್ ಜೊತೆ ಮರ್ಜ್ ಮಾಡಲಾಯಿತು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಣಿರತ್ನಂರವರ ನಿರ್ದೇಶನದಲ್ಲಿ ಮೂಡಿಬಂದಂತ ಬ್ಲಾಕ್ ಬಸ್ಟರ್ ಚಿತ್ರ ಆದಂತ ನಾಯಕನ್ ಕೂಡ ಬಾಂಬೆಯ ಒಂದ್ ಕಾಲದ ಭೂಗತ ದೊರೆಯಾಗಿದ್ದಂತ ವರದರಾಜನ್ ಮೊದಲಿಯಾರವರ ಬದುಕಿಂದ ಪ್ರೇರಣೆ ಪಡೆದಂತ ಚಿತ್ರ ಆಗಿತ್ತು. ಸರಿ, ಇದೀಗ ವಿಷಯ ಇದ್ಯಾವುದೂ ಕೂಡ ಅಲ್ಲ. ನಾವಿಲ್ಲಿ ಹೇಳೋದಕ್ಕೆ ಹೊರಟಿರುವಂತಹ ವಿಷಯ ಬೇರೆನೇ ಇದೆ. ನಟ ಶಿವಣ್ಣ ಚಿತ್ರರಂಗಕ್ಕೆ ಬಂದು ಸುಮಾರು ನಲವತ್ತು ವರ್ಷಗಳಿಗೆ ಸನಿಹ ಆಗ್ತಿದೆ. ಈ ಒಂದು ಸುದೀರ್ಘ ಜರ್ನಿಯಲ್ಲಿ ಅವರು ನೂರಾರು ಚಿತ್ರಗಳಲ್ಲಿ ತರಹೇವಾರಿ ಪಾತ್ರಗಳಲ್ಲಿ ಅಭಿನಯಿಸಿದಂತ ಮಹೋನ್ನತ ಕಲಾವಿದ. ಈಗಿನ ಹಲವು ಜನ ಪ್ಯಾನ್ ಇಂಡಿಯಾ ಹೀರೋಗಳ ಖ್ಯಾತಿಯನ್ನು ಅವರು ತೊಂಬತ್ತರ ದಶಕದಲ್ಲಿ ನೋಡಿದ್ದಾರೆ. ಶಿವಣ್ಣರವರ ಸಿನಿಮಾಗಳ ಲಿಸ್ಟ್ ಅಲ್ಲಿ super hit, blockbuster, industry hit ಹಾಗೂ ಕಳಪೆ ಹೀಗೆ ಎಲ್ಲಾ ತರಹದ ಚಿತ್ರಗಳು ಕೂಡ ಇದ್ದಾವೆ. ನಾವು ಇವತ್ತು ಅವುಗಳಲ್ಲಿ ಕೆಲವು ಅಪರೂಪದ ಹಾಗೂ ಜನ ನೋಡ್ಲೇಬೇಕಾದಂತಹ ಐದು ಮುಖ್ಯ ಚಿತ್ರಗಳ ಬಗ್ಗೆ ಹೇಳಲಿದ್ದೇವೆ. ಕರುನಾಡ ಚಕ್ರವರ್ತಿ ಅಂತಲೇ ಹೆಸರಾದಂತಹ ಶಿವಣ್ಣ ಅವರು ಅನೇಕ ಪ್ರಾಯೋಗಿಕ ಹಾಗೂ ಕಲಾತ್ಮಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದರೆ ಈ ಚಿತ್ರಗಳು ಮಾತ್ರ ಬಾಕ್ಸ್ ಆಫೀಸ್ನಲ್ಲಿ ಓಡ್ಲಿಲ್ಲ. ಅದ್ಭುತ ಕತೆ, ಉತ್ತಮ ಜೀವನ ಸಂದೇಶ ಹಾಗೂ ಒಳ್ಳೆ ಅಭಿನಯ ಇದ್ರೂ ಕೂಡ ಜನ ನೋಡಿ ಗೆಲ್ಲಿಸದೆ ಹೋದಂತ ಶಿವಣ್ಣರವರ ಅಂತ ಐದು ಪ್ರಮುಖ ಅಂದ್ರೆ ಅಂಡರ್ ರೇಟೆಡ್ ಚಿತ್ರಗಳ ಬಗ್ಗೆ ಇಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ಈ ಒಂದು ಲಿಸ್ಟ್ ಅಲ್ಲಿ ನಾವು ಮೊದಲು ಅವರ ನಟನೆಯ ಶಿವಸೈನ್ಯ ಅನ್ನುವಂಥ ಚಿತ್ರದ ಬಗ್ಗೆ ಹೇಳಬೇಕು. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ ಹೋರಾಟದ ಕಥೆಯನ್ನ ಹೊಂದಿದಂತ ಸಾಮಾಜಿಕ ಚಿತ್ರ. ಇದರ ನಿರ್ದೇಶಕರು ಶಿವಮಣಿ. ಆಗ ಈ ಚಿತ್ರದ ಚಿಕ್ಕ ಮಗಳೂರ ಓ ಚಿಕ್ಕ ಮಲ್ಲಿಗೆ ಅನ್ನುವಂಥ ಹಾಡು ಸಖತ್ ಪಾಪ್ಯುಲರ್ ಆಗಿತ್ತು. ಈ ಒಂದು ಹಾಡಿಗೆ ಮ್ಯೂಸಿಕ್ ಅನ್ನು ಕೊಟ್ಟವರು ಮತ್ತು ಹಾಡಿದವರು ಸ್ವತಃ ಸಂಗೀತ ದಿಗ್ಗಜ ಇಳೆಯರಾಜ. ಇದರಲ್ಲಿ ಯುವ ನಾಯಕನಾಗಿ ಶಿವಣ್ಣ ವ್ಯವಸ್ಥೆಯ ವಿರುದ್ಧ ಗರ್ಜಿಸುವಂತಹ ವ್ಯಕ್ತಿಯ ಪಾತ್ರದಲ್ಲಿ ನಟಿಸಿದರು. ಇದು ಅಸ್ಸಾಂನ ಸಾಮಾಜಿಕ ಹೋರಾಟಗಾರರಾದಂತಹ ಶ್ರೀಯುತ ಪ್ರಫುಲ್ಲ ಕುಮಾರ್ ಮಹಾಂತರವರ ಬದುಕಿನಿಂದ ಗಾಢವಾಗಿ ಪ್ರೇರಣೆ ಪಡೆದಂತ ಕಥೆಯಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೂ ಅಸ್ಸಾಂನ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟದ ಕಿಡಿ ಹಚ್ಚಿ ಯುವ ಸಮೂಹವನ್ನ ಕಲೆ ಹಾಕಿ ತನ್ನದೇ ಸೈನ್ಯ ಕಟ್ಟಿದಂತ ಪ್ರಫುಲ್ ರವರನ್ನ ಇವತ್ತಿಗೂ ಅಸ್ಸಾಂನ ರೆಬಲ್ ನಾಯಕ ಅಂತಾನೆ ಕರೆಯಲಾಗುತ್ತೆ. ತೊಂಬತ್ತರ ದಶಕದಲ್ಲಿ ಅವರು ಅಸ್ಸಾಂನ ಸಿಎಂ ಕೂಡ ಆಗ್ತಾರೆ. ಮೂವತ್ಮೂರನೇ ವಯಸ್ಸಿಗೆ ಮುಖ್ಯಮಂತ್ರಿ ಪಟ್ಟ ಅಲಂಕರಿಸಿ ಭಾರತದ ಅತಿ ಕಿರಿ ವಯಸ್ಸಿನ ಸಿಎಂ ಅಂತಾನೆ ಹೆಸರು ಪಡೆದಂತ ಅಭಿಜಾತ ಬಂಡಾಯಗಾರರು.
ಅವರ ನಿಜ ಬದುಕಿನ ಹೋರಾಟಗಳಿಂದ ಪ್ರಭಾವಿತರಾಗಿದ್ದಂಥ ನಿರ್ದೇಶಕ ಶಿವಮಣಿ ಅದನ್ನೇ ಈ ನೆಲಕ್ಕೆ ತಕ್ಕಂತೆ ಕಥೆಯನ್ನ ಮಾಡಿ ಅದಕ್ಕೆ ಶಿವ ಸೈನ್ಯ ಅಂತ ಹೆಸರಿಡ್ತಾರೆ. ಇದರ ಕತೆ, ಶಿವಣ್ಣರವರ ಅಭಿನಯ ಎಲ್ಲ ಕೂಡ ಚೆನ್ನಾಗೇನೆ ಇತ್ತು. ಮೇಲಾಗಿ ಅದು ಚಿತ್ರರಂಗದಲ್ಲಿ ಶಿವಣ್ಣರವರ ಪರ್ವಕಾಲ, ಅಂದ್ರೆ ಒಂದ್ ರೀತಿ ಗೋಲ್ಡನ್ ಎರಾ ಅಂತಾನೆ ಹೇಳಬಹುದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತೆರೆ ಕಂಡಿದ್ದಂತ ಅವರ ಹಲವು ಚಿತ್ರಗಳು ಮೆಗಾ ಹಿಟ್ ಅನ್ನ ಸಾಧಿಸಿದ್ವು. ಆದ್ರೆ ಈ ಒಂದು ಲಿಸ್ಟ್ಗೆ ಈ ಚಿತ್ರ ಸೇರ್ಪಡೆ ಆಗ್ಲಿಲ್ಲ. ಆರು ಕೋಟಿ ವೆಚ್ಚದಲ್ಲಿ ತಯಾರಾದಂತ ಈ ಒಂದು ಚಿತ್ರ ಅಂತಿಮವಾಗಿ ಮೂರು ಕೋಟಿಯನ್ನು ಗಳಿಸೋದಕ್ಕೆ ತುಂಬಾ ಕಷ್ಟಪಡಬೇಕಾಯಿತು. ಆದ್ರಿಂದ ಇದನ್ನ ಆ ವರ್ಷದ ಮೆಗಾ ಫ್ಲಾಪ್ ಚಿತ್ರಗಳ ಪಟ್ಟಿಗೆ ಸೇರಿಸಲಾಯಿತು. ಆದ್ರೂ ಕೂಡ ಇದು ಶಿವಣ್ಣರವರ ಚಿತ್ರಗಳಲ್ಲಿ ನೀವು ನೋಡಲೇಬೇಕಾದಂತ ಸಿನಿಮಾ. ಇನ್ನು ಎರಡನೇದಾಗಿ ಅವರ ನಟನೆಯ ಜನ್ಮದಾತ ಎಂಬ ಚಿತ್ರದ ಬಗ್ಗೆ ಹೇಳಲೇಬೇಕು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜನವರಿಯಲ್ಲಿ ತೆರೆಕಂಡಂತ ಶಿವಣ್ಣ ಅಭಿನಯದ ಚಿತ್ರ. ಈ ಒಂದು ಚಿತ್ರದ ಹಾಡುಗಳು ಕೇಳೋದಕ್ಕೆ ಇಂಪಾಗಿದ್ವು. ಮನೋಹರ್ ಅವರ ಸಂಗೀತ ಇದರ ಹಾಡುಗಳ ಸಕ್ಸಸ್ಗೆ ಮೂಲ ಕಾರಣ. ಈ ಒಂದು ಚಿತ್ರದ ಮೂಲ ಕತೆ ದೊಡ್ಡ ಹುಲ್ಲೂರು ರುಕ್ಕೋಜಿ ಎಂಬುವರದ್ದು. ನಿರ್ದೇಶಕರಾದಂಥ ನಾಗಾಭರಣ ಇದಕ್ಕೆ ಸ್ಕ್ರೀನ್ ಪ್ಲೇಯನ್ನ ಬರೆದಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂದಿದಂತ ಆಸ್ಕರ್ ಅವಾರ್ಡ್ ಪಡೆದಂತ ಚಿತ್ರ ಆದಂತ ಕ್ಯಾರೆಕ್ಟರ್ ಅನ್ನುವಂಥ ಡಚ್ ಮೂಲದ ಚಿತ್ರವನ್ನ ಆಧರಿಸಿ ನಾಗಾಭರಣ ಅವರು ಕನ್ನಡದಲ್ಲಿ ಹೊರತಂದಂತ ಚಿತ್ರನೇ ಜನ್ಮದಾತ. ಚಿತ್ರದಲ್ಲಿ ಅವರು ವ್ಯಕ್ತಿಯ ಬಾಳಲ್ಲಿ ತಂದೆಯ ಪಾತ್ರ ಎಷ್ಟು ಮುಖ್ಯ ಹಾಗೂ ಪ್ರಭಾವಶಾಲಿ ಅನ್ನೋದನ್ನ ಇದರಲ್ಲಿ ತೋರಿಸಿದ್ರು. ತಂದೆ ಇಲ್ಲದೆ ತಾಯಿಯ ಆರೈಕೆಯಲ್ಲಿ ಬೆಳೆಯುವಂತ ಪ್ರತಿಭಾವಂತ ಯುವಕ ಮುಂದೆ ಬಡತನದಿಂದ ತನ್ನ ವಿದ್ಯಾರ್ಥಿ ಜೀವನದಲ್ಲಿ ಎದುರಿಸುವಂತ ಸವಾಲು ಹಾಗೂ ಒಂಟಿತನದ ಅಸಹಾಯಕ ನರಳಾಟವನ್ನ ಇದರಲ್ಲಿ ನೈಜವಾಗಿ ತೋರಿಸಲಾಗಿತ್ತು. ಇದೇ ವರ್ಷದ ಜೂನ್ನಲ್ಲಿ ಶಿವಣ್ಣರವರ ಬ್ಲಾಕ್ ಬಸ್ಟರ್ ಚಿತ್ರ ಆದಂತ ಎ ಕೆ ಫಾರ್ಟಿ ಸೆವೆನ್ ತೆರೆ ಕಂಡಿತ್ತು. ಈ ಒಂದು ಸಿನಿಮಾದಲ್ಲಿ ತೋರಿಸಿದಂತ ಭಯೋತ್ಪಾದಕ ಕಥೆಯನ್ನ ಅದಕ್ಕಿಂತ ಮೊದಲೇ ಬಂದಂತ ಜನ್ಮದಾತ ಚಿತ್ರದಲ್ಲೂ ಕೂಡ ತೋರಿಸಿದ್ರು. ಯಾವುದೇ ಆಸರೆ ಆಧಾರ ಇಲ್ಲದೆ ಕೇವಲ ತನ್ನಲ್ಲಿ ಇದ್ದಂತ ವಿದ್ಯೆ, ಪ್ರತಿಭೆ ಹಾಗೂ ತಾಯಿ ತನ್ನಲ್ಲಿ ತುಂಬಿದಂತ ಆದರ್ಶಗಳನ್ನೇ ನಂಬಿ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಹವಣಿಸುವಂತ ಯುವಕ ಪ್ರತಿ ಸಲ ಕೂಡ ತಂದೆ ಇಲ್ಲದೆ ನಿಸ್ಸಹಾಯಕನಾಗಬೇಕಾಗುತ್ತೆ. ತಾಯಿಯ ಪ್ರೀತಿ ಕಣ್ಣಿಗೆ ಕಂಡ್ರೂ ಕೂಡ ತಂದೆಯ ಮಮತೆ ಅನ್ನೋದು ಕಣ್ಣಿಗೆ ಕಾಣದಂತ ಅಗೋಚರ ಶಕ್ತಿ ಅನ್ನೋದನ್ನ ಇಲ್ಲಿ ನಿರ್ದೇಶಕರು ರೂಪಿಸಿದ್ರು. ಅದಕ್ಕೆ ತಕ್ಕಂತೆ ಶಿವಣ್ಣರವರ ಅಭಿನಯ ಕೂಡ ಅಚ್ಚುಕಟ್ಟಾಗಿ ಮೂಡ್ ಬಂದಿತ್ತು. ಅತ್ಯದ್ಭುತ ಕತೆ ಹಾಗೂ ಎಲ್ಲಾ ತರಹದ ಭಾವ ಸಂವೇದನೆ ತುಂಬಿದಂತ ಈ ಒಂದು ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲಿಲ್ಲ. ಹಾಗಂತ ಇದು ಸಂಪೂರ್ಣ ಫ್ಲಾಪ್ ಚಿತ್ರ ಏನು ಅಲ್ಲ. ಚಿತ್ರ ತೆರೆ ಕಂಡಾಗ ಇದರ ಕತೆ ಸಾಗುವ ಪರಿ ಹಾಗೂ ನಟರ ಅಭಿನಯ ಇದೆಲ್ಲಕ್ಕೂ ಪಾಸಿಟಿವ್ ರಿವ್ಯೂಗಳು ಕೇಳ್ಬಂದಿದ್ವು. ನಿರ್ದೇಶಕರಾದಂಥ ನಾಗಾಭರಣ ಎಂದಿನಂತೆ ಸೊಗಸಾದ ಕಥೆನ ತಮ್ಮದೇ ಶೈಲಿಯಲ್ಲಿ ಹೊರತಂದಿದ್ದಾರಾದ್ರೂ ಅದು ಜನರ ಮೇಲೆ ಹೆಚ್ಚಿನ ಪ್ರಭಾವ ಬೀರೋದ್ರಲ್ಲಿ ಸೋತ್ ಹೋಯಿತು ಅಂತ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಒಂದು ವಿಮರ್ಶೆಯನ್ನ ಇದರ ಕುರಿತು ಬರೆದಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿದಂತ ಈ ಒಂದು ಚಿತ್ರ ಶಿವಣ್ಣರವರ ಸಿನಿಮಾಗಳಲ್ಲಿ ನೀವು ಮಿಸ್ ಮಾಡದೆ ನೋಡಲೇಬೇಕಾದಂತ ಒಂದು ಚಿತ್ರ. ಇನ್ನು ಮೂರನೇದಾಗಿ ಅವರ ನಟನೆಯ ಭೂಮಿ ತಾಯಿಯ ಚೊಚ್ಚಲ ಮಗ ಅನ್ನುವಂತ ಚಿತ್ರ. ಇದು ಕನ್ನಡದ ಸ್ಟಾರ್ ಡೈರೆಕ್ಟರ್ ಆದಂತ ಶ್ರೀ ರಾಜೇಂದ್ರ ಸಿಂಗ್ ಬಾಬುರವರ ನಿರ್ದೇಶನದಲ್ಲಿ ಮೂಡಿಬಂದಂತ ಸಿನಿಮಾ. ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಡುಗಡೆಯಾಗಿತ್ತು. ಅದಷ್ಟೇ ಅಲ್ಲದೆ ಇದು ಬಹುತಾರಾಗಣದ ಚಿತ್ರ. ಇದು ಸಂಪೂರ್ಣ ಸೋತ ಚಿತ್ರ ಏನು ಅಲ್ಲ, ಆದ್ರೆ ಹೊಸ ಬಗೆಯ ಕತೆ ಹೊರತಾಗಿ ಇದು ಕೂಡ ಬಾಕ್ಸ್ ಆಫೀಸ್ನಲ್ಲಿ ತುಂಬಾ ಅವರೇಜ್ ಆಗಿ ಉಳಿದೋಯ್ತು. ಉತ್ತರ ಕರ್ನಾಟಕದ ಹಾಗೂ ಬಯಲುಸೀಮೆಯ ಬರಪೀಡಿತ ಪ್ರದೇಶಗಳ ರೈತರ ಸಮಸ್ಯೆ ಹಾಗೂ ವ್ಯವಸ್ಥೆಯ ಲೋಪದೋಷಗಳನ್ನ ಎತ್ತಿ ಹಿಡಿದಂತ ಚಿತ್ರ ಇದು. ನಟರಾದಂತ ರಮೇಶ್, ವಿಜಯಲಕ್ಷ್ಮಿ, ಶಿಲ್ಪ, ಲೋಕೇಶ್, ಶಿವಣ್ಣ ಈ ರೀತಿ ಎಲ್ಲರ ನಟನೆ ಕೂಡ ಇಲ್ಲಿ ತುಂಬಾ ಮನೋಜ್ಞವಾಗಿ ಮೂಡ್ಬಂದಿತ್ತು.
ಈ ಒಂದು ಚಿತ್ರಕ್ಕೆ ಉತ್ತಮವಾದಂತಹ I M D B rating ಕೂಡ ಸಿಕ್ಕಿದೆ. ಇದರಲ್ಲಿ ಬರುವಂತಹ ನಟ ಲೋಕೇಶ್ ಅವರ ಪಾತ್ರ ಇದರ ಮುಖ್ಯ ಹೈಲೈಟ್ಗಳಲ್ಲಿ ಒಂದು. ತಾನೊಬ್ಬನೇ ಕಲ್ಲನ್ನ ಒಡೆದು ಡ್ಯಾಮ್ ಕಟ್ತೀನಿ ಅಂತ ಇದರಲ್ಲಿ ಛಲದಿಂದ ಕೆಲಸ ಮಾಡುವಂತ ಅವರ ಪಾತ್ರ ಬಿಹಾರದ ದಶರಥ ಮಾಂಜಿರವರಿಂದ ನೇರವಾಗಿ ಪ್ರೇರಣೆಯನ್ನ ಪಡೆದಿತ್ತು. ಅವರು ಬಿಹಾರದಲ್ಲಿ ಸತ್ತ ತನ್ನ ಹೆಂಡತಿ ನೆನಪಿಗಾಗಿ ಇಪ್ಪತ್ತೆರಡು ಕಿಲೋಮೀಟರ್ ಉದ್ದದ ರಸ್ತೆಯನ್ನ ಬೆಟ್ಟ ಕಡಿದು ಒಬ್ಬರೇ ನಿರ್ಮಿಸಿದ್ರು. ಕರ್ನಾಟಕ ಸ್ಟೇಟ್ ಅವಾರ್ಡ್ ಗೆದ್ದಂತ ಈ ಒಂದು ಚಿತ್ರವನ್ನ ಕನ್ನಡಿಗರು ಆಗ ಗೆಲ್ಲಿಸಲಿಲ್ಲ. ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಆಗಿನ ಒಂದು ವಿಮರ್ಶೆಯಲ್ಲಿ ಇದು ಶಿವಣ್ಣರವರ ಈವರೆಗಿನ ಬೆಸ್ಟ್ ನಟನೆ ಅಂತಾನೆ ಬರೆಯಲಾಗಿತ್ತು. ಇದು ಶಿವಣ್ಣರವರ ಚಿತ್ರಗಳಲ್ಲಿ ನೀವು ಮಿಸ್ ಮಾಡದೆ ನೋಡಲೇಬೇಕಾದಂತ ಚಿತ್ರ. ಇನ್ನು ನಾಲ್ಕನೇದಾಗಿ ಅವರ ನಟನೆಯ ಇನ್ಸ್ಪೆಕ್ಟರ್ ವಿಕ್ರಮ್ ಚಿತ್ರದ ಕುರಿತು. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಂದಿದಂತ ಚಿತ್ರ. ಇದರಲ್ಲಿ ಮೊದಲ ಬಾರಿಗೆ ಅವರು ಪೊಲೀಸ್ ಪಾತ್ರದಲ್ಲಿ ನಟಿಸಿದ್ರು. ದಿನೇಶ್ ಬಾಬುರವರು ಸ್ವತಃ ಈ ಒಂದು ಕಥೆಯನ್ನ ಬರೆದು ನಿರ್ದೇಶಿಸಿದ್ರು. ತರಲೆ ಸ್ವಭಾವದ ಹಾಗೂ ಬಾಲಿಶ ಮನಸ್ಥಿತಿಯ ವ್ಯಕ್ತಿ ಅದೇ ಒಂದು ಹುಡುಗತನದಲ್ಲಿ ಪೊಲೀಸ್ ಕೆಲಸಕ್ಕೆ ಸೇರಿದ್ರೆ ಹೇಗಿರ್ಬೋದು ಅಂತ ಇದರಲ್ಲಿ ಹಾಸ್ಯಮಯವಾಗಿ ತೋರಿಸಲಾಗಿತ್ತು. ಇದರಲ್ಲಿ ಹೀರೋದು ಈಸಿ ಪಾತ್ರ ಆದ್ರೂ ಕೂಡ ಹಿಡಿದಂತ ಕೆಲಸ ಸಾಧಿಸುವಂತ ಶಕ್ತಿಶಾಲಿ ಪಾತ್ರನೇ ಆಗಿತ್ತು. ತನ್ನ ವೃತ್ತಿ ಹಾಗೂ ಕರ್ತವ್ಯವನ್ನ ಚಾಲೆಂಜ್ ಆಗಿ ಸ್ವೀಕರಿಸಿ ಅಷ್ಟೆಲ್ಲ ಲೆಕ್ಕಾಚಾರದಿಂದ ಬುದ್ಧಿಯನ್ನು ಉಪಯೋಗಿಸಿ ಜೈಲಿಂದ ಪರಾರಿಯಾದಂತ ಅಪರಾಧಿಯನ್ನ ಹಿಡಿಯುವಂತ ನಾಯಕ ಕೊನೆಯಲ್ಲಿ ಅಪರಾಧಿಯ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಅವನನ್ನ ಬಿಡುಗಡೆ ಮಾಡೋದೇ ಈ ಒಂದು ಸ್ಟೋರಿಯ ಸಾರಾಂಶ. ನಟ ಶಿವಣ್ಣ ಇಲ್ಲಿ ತಮ್ಮ ಪಾತ್ರಕ್ಕೆ ನಿಜವಾದಂತ ನ್ಯಾಯವನ್ನ ಸಲ್ಲಿಸಿದ್ರು. ಈ ಒಂದು ಚಿತ್ರ ಎಲ್ಲ ರೀತಿಯಲ್ಲೂ ಕೂಡ ಎಂಟರ್ಟೈನಿಂಗ್ ಆಗಿದ್ರು ಕೂಡ ಬಾಕ್ಸ್ ಆಫೀಸ್ ನಲ್ಲಿ ನಿರೀಕ್ಷಿತ ಗೆಲುವನ್ನ ಸಾಧಿಸಲಿಲ್ಲ. ಇದು ಅಲ್ಲಿ ಅವರೇಜ್ ಆಗಿ ಪರ್ಫಾರ್ಮ್ ಮಾಡಿದಂತ ಚಿತ್ರ. ಇದು ಕೂಡ ಶಿವಣ್ಣರವರ ಚಿತ್ರಗಳಲ್ಲಿ ನೀವು ನೋಡ್ಲೇಬೇಕಾದಂತ ಚಿತ್ರ. ಇನ್ನು ಐದನೇದು ಚಿಗುರಿದ ಕನಸು ಚಿತ್ರ. ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತರ ದಶಕದಲ್ಲಿ ಕವಿಗಳಾದಂಥ ಶಿವರಾಮ್ ಕಾರಂತರವರು ಇದೇ ಒಂದು ಹೆಸರಿಂದ ಒಂದು ಸಾಮಾಜಿಕ ಕಾದಂಬರಿಯನ್ನ ಬರೆದಿದ್ರು. ಅದನ್ನೇ ಇಡಿಯಾಗಿ ಸ್ಕ್ರೀನ್ ಪ್ಲೇಗೆ ತಿರುಗಿಸಿ ನಿರ್ದೇಶಕ ಆದಂಥ ನಾಗಾಭರಣ ಇಲ್ಲಿ ಸಿನಿಮಾವನ್ನ ಮಾಡಿದ್ರು. ಚಿತ್ರದಲ್ಲಿ ತಾತ ಹಾಗೂ ಮೊಮ್ಮಗ ಹೀಗೆ ಎರಡೂ ಪಾತ್ರಗಳಲ್ಲಿ ಶಿವಣ್ಣವರವರ ಅಭಿನಯ ಉತ್ತಮವಾಗಿತ್ತು. ಮೂಲ ನೆಲದಿಂದ ಸಾಕಷ್ಟು ದೂರ ಬಂದಿದ್ರು ಕೂಡ ಅದರ ತುಡಿತದಿಂದ ಹೊರಬರೋದಕ್ಕೆ ಪರದಾಡುವಂತ ನಾಯಕನ ಪಾತ್ರದಲ್ಲಿ ಅವರು ಮಿಂಚಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಹಿಂದಿಯ ಸ್ವದೇಶ್ ಚಿತ್ರ ತೆರೆ ಕಂಡಾಗ ಇದು ನಮ್ಮ ಚಿಗುರಿದ ಕನಸು ಚಿತ್ರದಿಂದ ಇನ್ಸ್ಪೈರ್ ಆಗಿದೆ ಅಂತ ಚರ್ಚೆಯಾದೀತು. ಈ ಒಂದು ವಿಷಯ ನಿಜ ಆದ್ರೂ ಕೂಡ ಅಲ್ಲಿ ಅದರ ನಿರ್ದೇಶಕ ಆದಂತ ಅಶುತೋಷ್ ಗಾವರಿಕರ್ ಇದನ್ನ ಒಪ್ಪಲಿಲ್ಲ. ಅವರು ಇದು ತೊಂಬತ್ತರ ದಶಕದಲ್ಲಿ ತಾನು ಹೆಣೆದಿದಂತ ಕತೆ ಅಂತ ಅವರು ವಾದ ಮಾಡಿದ್ರು. ಅವರು ತಾನು ಕನ್ನಡದ ಒಂದು ಕಥೆಯಿಂದ ಸ್ಫೂರ್ತಿ ಪಡೆದೆ ಅಂತ ಹೇಳಬಹುದಿತ್ತು. ಆದ್ರೆ ಅವರು ಆ ರೀತಿ ಹೇಳಿಲ್ಲ. ಏಕೆಂದ್ರೆ ಅವತ್ತು ಕನ್ನಡ ಸಿನಿಮಾ ರಂಗಕ್ಕೆ ಈಗಿನಂತೆ ಯಾವುದೇ ಸ್ಕೋಪ್ ಅಥವಾ ಮಾರ್ಕೆಟ್ ಇರಲಿಲ್ಲ. ಆದ್ರೆ ಈಗ ಕಾಲ ಬದಲಾಗಿದೆ. ಇವತ್ತು ಟೇಬಲ್ ನಮ್ ಕಡೆ ತಿರುಗಿದೆ. ವೀಕ್ಷಕರೇ, ಈ ರೀತಿ ನಂಜುಂಡಿ, ಕಡ್ಡಿಪುಡಿ ಮತ್ತೆ ನಮ್ಮೂರ ಮಂದಾರ ಹೂವೆ ಈ ರೀತಿ ಇನ್ನೂ ಕೂಡ ಹಲವು ಸಿನಿಮಾಗಳು ಇದ್ದಾವೆ. ಆದ್ರೆ ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟು ಸಾಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.